ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳಲ್ಲಿ ನಿಶ್ಚಯ ಆಗಿದೆ. ತುಂಬ ಸರ್ತಿ ನಾನು ಮಾಧ್ಯಮದವರಲ್ಲಿಯೂ ಸ್ನೇಹಿತರಲ್ಲಿಯೂ ನಾನು ಪ್ರಶ್ನೆ ಕೇಳ್ತಾ ಇರ್ತೇನೆ, as A M L A ಆಗಿ ನಾನು ಇದನ್ನು ಮಾಡಬೇಕಾ ಅನ್ನೋ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಎಷ್ಟೊತ್ತಿಗೂ ಬರ್ತದೆ. ಎಲ್ಲರೂ ಕೂತು ಇಂಥದ್ದೊಂದು ಮಾಡಬೇಕು, ಇಲ್ಲದೇ ಇದ್ದರೆ ಹೀಗೆ ಇರ್ತದೆ, ಊರಿನ ಬದಲಾವಣೆಗೆ ನಾವು ಕಾರಣೀಕರ್ತರಾಗಬೇಕು ಅಥವಾ ಕಾರಣೀಕರ್ತರಾಗೋರಿಗೆ ನಾವು ಬೆನ್ನಿ ನಿಲ್ಲಬೇಕು ಅನ್ನುವ ಪ್ರಶ್ನೆ ಬಂದಾಗೆಲ್ಲ ಆಯಿತು ಮಾಡುವ ಅಂತೇಳಿ ಹೊರಟಿದ್ದೇವೆ. ಮೊದಲನೇ ವರ್ಷದ ಒಂದಷ್ಟು ಯಶಸ್ಸಿನ ನಂತರ ಎರಡನೇ ವರ್ಷ ಈಗ ದಿನಾಂಕ ಇಟ್ಟಿದ್ದೇವೆ, ಹೊರಟಿದ್ದೇವೆ. ಆದರೆ ಕೊನೆಯಲ್ಲಿ ಉತ್ಸವ ಅನ್ನೋದು ಎಲ್ಲಿಯೋ ಒಂದು ಕಡೆ ಆಚರಣೆ, ಸಂಭ್ರಮ ಇಷ್ಟಕ್ಕೆ ಸೀಮಿತ ಆಯಿತು ಅಂತೇಳಿ ಹೇಳಿದರೆ ಅದು ನಮ್ಮ ಉದ್ದೇಶ ಆಗಿರುವುದಿಲ್ಲ. ಸಂಭ್ರಮ ಬೇಕು, ಉತ್ಸವ ಅನ್ನುವಂಥದ್ದು ಬೇಕು. ಕೊನೆಯಲ್ಲಿ ಮತ್ತೆ ಪುನಃ ಈ ರೀತಿ ನಮ್ಮ ಗ್ರಾಮದ ಅಭಿವೃದ್ಧಿ ಮತ್ತು ಸಬಲೀಕರಣ, ಈ ಮಹಿಳಾ ಸಬಲೀಕರಣ ಈ ವಿಷಯಕ್ಕೆ ಏನೆಲ್ಲ ಆಗ್ತದೆ ಕೇಳಿದರೆ ಅದನ್ನು ಹೆಚ್ಚು ಅಂಶಗಳನ್ನು ಜೋಡಿಸ್ತಾ ಇದ್ದೇವೆ. ಬೈಂದೂರಿನ ನಾಗರಿಕರು ಒಂದು ಮೂವತ್ತಾರು ದೇಶಗಳಲ್ಲಿರುವವರನ್ನು ಪಟ್ಟಿ ಮಾಡಿದೆವು, ಊರಿಗೆ ನಿಮ್ಮದೇನು ಅಂತ. ಮಂಗಳೂರಿನ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಬ್ಯಾಕ್ ಟು ಊರು ಅನ್ನುವಂಥ ಒಂದು ಕಲ್ಪನೆಯನ್ನು ಹೇಳಿದರು. ಅವ್ರ ಜೊತೆಯಾಗಿ ಎಲ್ಲಿಯಾದರೂ ಹೋದರೆ ಕರಾವಳಿಗರ ಮೀಟಿಂಗ್ ಕರೀತಾರೆ, ಅಲ್ಲಿ ಮಾತಾಡ್ಕೊಂಡವ್ರು ಒಂದಷ್ಟು ಜನ ನಾವು ಸಹಿತ ಬ್ಯಾಕ್ ಟು ಊರು ಅನ್ನೋ ರೀತಿಯಲ್ಲಿ ಉದ್ಯಮಗಳನ್ನು ವಾಪಸ್ ಊರಿಗೆ ತರ್ತೇವೆ. ಜಾಗ ಕೊಡ್ತೀರಾ, ವ್ಯವಸ್ಥೆ ಮಾಡ್ತೀರಾ, ಉತ್ಸಾಹ ಇದೆಯಾ, ಸ್ವೀಕಾರ ಮಾಡ್ತೀರಾ, ಈ ಪ್ರಶ್ನೆಗಳೆಲ್ಲ ಇದೆ. ಸೊ ಅದನ್ನು ಅವ್ರದ್ದೇ ನೇತೃತ್ವದಲ್ಲಿ ಬೈಂದೂರಿಗರನ್ನು ಸಹಿತ ಮಂಗಳೂರಿನಿಗೆ ಕರೆಯುವಂಥ, ಉಡುಪಿಗೆ ಕರೆಯುವಂಥ, ಕೊನೆಯಲ್ಲಿ ಬೈಂದೂರಿನಲ್ಲಿಯೂ ಸಹಿತ ಎಸ್ಟಾಬ್ಲಿಷ್ ಮಾಡುವಂಥ ವ್ಯವಸ್ಥೆ ಸಹಿತ ಇದರಲ್ಲಿ ಜೋಡಿಸ್ಕೊಳ್ತಾ ಇದ್ದೇವೆ.